8-9 ಜನ ಎತ್ತಾಕ್ತೀನಿ ಸರ್ ತಿಂಗಳಿಗೆ ಮಿನಿಮಮ್ ಒಂದು 8 ಜನ ತುಂಬ್ಕೊಂಡು ಹೋಗ್ತೀನಿ ಆಟೋದಲ್ಲಿ ನಾನು.
ಹಾಸ್ಪಿಟ್ಲಿಗೆ ಇವ್ರು ಕಳ್ಸೋದು ಮುಂದಕ್ಕೆ ಲಾರಿ ಮುಂದ್ಕೋರಪ್ಪ ಪಾಸ್ ಮಾಡ್ಕೊಂಡು.
ಬರೀ ಸ್ಕಿಡ್ ಅದೇ ನಿಂತಿರ್ತಾರೆ. ಅದಕ್ಕೆ ಸರ್
ಕೆಪಾಸಿಟಿ ಇರೋದು 18 ಟನ್ ಇಲ್ಲಿ ಈ ರೋಡ್ ಇರೋದು.
40 ಟನ್ ಹೋಗ್ತಾ ಇದೆ.
40 60 ಟನ್
67.
ಕೊರಟಗೆರೆಯಿಂದ ಜಂಪೇನಹಳ್ಳಿ ಮಾರ್ಗವಾಗಿ ತೋವಿನಕೆರೆವರೆಗೆ ಸುಗಮ ಸಂಚಾರಕ್ಕೆ ಯಾವಾಗ ಸಿಗಲಿದೆ ಮುಕ್ತಿ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಕೊರಟಗೆರೆಯಿಂದ ಜಂಪೇನಹಳ್ಳಿ ಮಾರ್ಗದಲ್ಲಿ ಬುಕ್ಕಪಟ್ಟಣವರೆಗೆ ಮತ್ತು ಹೊಲತಾಳಿನಿಂದ ಹಿಡಿದು ಬಂಡೆಹಳ್ಳಿ ಕ್ರಾಸ್ವರೆಗೆ ರಸ್ತೆ ಸಂಪೂರ್ಣ ಗುಂಡಿಗಳಿಂದ ಕೂಡಿದ್ದು, ಸಾರ್ವಜನಿಕರ ಅಪಘಾತಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗುತ್ತಲೇ ಇವೆ. ಈ ಮಾರ್ಗದಲ್ಲಿ ಕ್ರಷರ್ಗಳ ಲಾರಿ ಓಡಾಟ ಹೆಚ್ಚಾಗಿದ್ದು, ರಸ್ತೆಗಳು ಬೇಗ ಹಾಳಾಗುತ್ತಿವೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆಯವರು ಬೇಗ ಇದರ ಬಗ್ಗೆ ಗಮನ ಹರಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇಂದು ಸಹ ಸೂರ್ಯನಹಳ್ಳಿಯ ವೀರಣ್ಣ ಎಂಬುವವರು ದ್ವಿಚಕ್ರ ವಾಹನದಲ್ಲಿ ಕೆಳಗೆ ಬಿದ್ದು ತಲೆಗೆ ಮತ್ತು ಕಾಲಿಗೆ, ಎದೆಗೆ ತೀವ್ರವಾಗಿ ಗಾಯವಾಗಿದೆ. ತಕ್ಷಣ ಸ್ಥಳೀಯರು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನ ನೀಡಲಾಗಿದೆ. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಬರಲ್ಲ ಸರ್, ಕ್ರಷರ್ನವ್ರಿಗೆ ಹೇಳಿರು ಬರಲ್ಲ, ಯಾರು ಹೇಳಿರು ಬರಲ್ಲ, ಇಲ್ಲಿ ಓನರ್ಗಳೇ ಬರಲ್ಲ. ಇಲ್ಲಿ ಏನ್ ಮಾಡ್ತೀರ? ಅಧಿಕಾರಿಗಳ ಮೇಲೆ ಹಾಕಿದ್ವಿ, ಅವ್ರು ಏನು ಗಮನ ಹರಿಸೋದಿಲ್ಲ ಸರ್. ನೂರಾರು ಸರಿ ಬಿದ್ದವ್ರೆ ಜನಗಳು, ಆದ್ರೂ ಯಾರು ಗಮನ ಹರಿಸಿಲ್ಲ. ಎಲ್ಲಾರು ಒಟ್ಟಾರೆ ಸೇರ್ ಮಾಡೋಣ ಅಂತಲೇ ನಿಂತಿರೋದು ಸರ್ ಇವತ್ತು.
ಮಾಡೋಣ.
ಹಾ ನೋಡ್ಕೊಂಡು ನಾವ್ ಎತ್ತಿ ಕುಂಡ್ರಿಸಿ ನೀರ್ ಕುಡ್ಸಿ ಕಳ್ಸೋದು ನಾವು ಹಾಸ್ಪಿಟ್ಲಿಗೆ.
ನಾನೇ ಬೆಳಿಗ್ಗೆ ಸರ್ 8-9 ಜನ ಎತ್ತಾಕ್ತೀನಿ ಸರ್ ತಿಂಗಳಿಗೆ ಮಿನಿಮಮ್ ಒಂದು 8 ಜನ ತುಂಬ್ಕೊಂಡು ಹೋಗ್ತೀನಿ ಆಟೋದಲ್ಲಿ ನಾನು.
ಇವ್ರು ಕಳ್ಸೋದು ಮುಂದಕ್ಕೆ ಲಾರಿ ಮುಂದ್ಕೋರಪ್ಪ ಪಾಸ್ ಮಾಡ್ಕೊಂಡು ಹೋಗ್ರಿ ಅಂತ ಅನ್ನೋದು.
ಬರೀ ಸ್ಕಿಡ್ ಪ್ರಾಬ್ಲಮ್ ಇಲ್ಲಿ.
ಎಲ್ಲರಿಗೂ ಅದೇ ಇರಬೇಕು.
ಆ ಗಾಡಿ ವಿಡಿಯೋ ಮಾಡ್ಕೊಳ್ಳಿ ಹಂಗೆ ಎಷ್ಟೇ ಟನ್ ಐತೆ ನೋಡಿ ಸರ್ ಗಾಡಿ.
ಅವ್ರೇನು ಮೇಲ್ ಕೂತಿರ್ತಾರೆ, ನಾವು ಕೆಳಗಡೆ ಹೋಗೋರು ಹೆಂಗ್ ಹೋಗಪ್ಪ?
ಬಿಲ್ ಕೇಳ್ರಿ ಗೊತ್ತಾಗ್ತದೆ. ಬಿಲ್ಲು ಎರಡು ಇರಿಸ್ಕೊಂಡು ಚೆಕ್ ಮಾಡಿ.
ಎಷ್ಟು ಟನ್ ಐತಪ್ಪ?
ಟೋಟಲ್ ಎಷ್ಟು ಟನ್ ಆಯ್ತಣ್ಣ ಗಾಡಿ? ಯಾರಿಗೆ ಬಿಲ್ ಕೊಡ್ಬೇಡ.